Hi guys, welcome back to my YouTube channel Sisters Daily Vlogs. ಎಲ್ಲರೂ ಹೆಂಗದೀರಿ? ಹೋಪ್ ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡಿನಿ. ಯಾಕಂತಂದ್ರೆ ನಾವಂತೂ ಭಾಳ ದಿವಸ ಆತ್ರಿ ವಿಡಿಯೋ ಬಿಟ್ಟು. ನೀವು ನಮ್ಮ ವಿಡಿಯೋನ ಮಿಸ್ ಮಾಡ್ಕೊಳಕತ್ತಿದ್ರಿ ಅಂದ್ರೆ ಕಮೆಂಟ್ ಹಾಕ್ರಿ. ನಾವು ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದು ವಿಡಿಯೋ ನೋಡ್ರಿ ಇದು. ಭಾಳ ದಿವಸ ಆತು ಹೋಗಿ ಬಂದು, ಆದ್ರೆ ವಿಡಿಯೋ ಎಲ್ಲ ಭಾಳ ಇದ್ದಿದ್ರ ಸಂಬಂಧ ಅವು ಎಡಿಟ್ ಮಾಡಿ ಹಾಕೋದಾಗಿಲ್ಲ. ಮತ್ತು ನನಗೂ ಕೆಲಸ ಇದ್ದಿದ್ರ ಸಂಬಂಧ ಎಡಿಟ್ ಮಾಡುವಷ್ಟು ಟೈಮು ಇದ್ದಿದ್ದಿಲ್ಲ. ಅದಕ್ಕೆ ಹಾಕೋದು ಒಂದು ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ಯದ. ನಾವು ಅವತ್ತು ಮುಂಜಾನೆ ಮೇ ಬಿ 10 ಗಂಟೆ, 10:30, 11 ಏನೋ ಆಗಿತ್ತು, ಮಂತ್ರಾಲಯಕ್ಕೆ ಅದು ಹೊಂಟಿದ್ವಿ ರೀ. ಅಂದ್ರೆ ಬಸ್ ಇತ್ತು ಅವಾಗ. ಆಮೇಲೆ ಈವ್ನಿಂಗ್ 8 ಗಂಟೆಗೆ ಏನೋ ಹಿಂಗೆ ರೀಚ್ ಆದ್ವಿ. ರೀಚ್ ಅದಾಗಿ ನಾವೆಲ್ಲ ರೂಮ್ ಅದು ಬುಕ್ ಮಾಡಿ, ಅದಾದಮೇಲೆ ಒಂದು ಸ್ವಲ್ಪ ರೆಡಿ ಅದಾಗಿ ಮತ್ತು ಗುಡಿ ಕಡೆ ಅದು ಬಂದೀವಿ ರೀ. ಯಾಕಂತಂದ್ರೆ ನಮ್ಗೆ ಅವತ್ತು ಸಂಜೆ ಮುಂದೇನು ಗುಡಿ ಒಳಗೆ ದರ್ಶನ ತೊಗೊಳೋದು ಇದ್ದಿದ್ದಿಲ್ಲ. ಅಂದ್ರೇನು ಬರೀ ಗುಡಿ ಕಡೆ ಅದು ಹೋಗಿ ಒಂದು ಸ್ವಲ್ಪ ನೋಡ್ಕೊಂಬರೋಣ ಅಂತಂದು. ನಾವು ಹೋಗಿನ ಭಾಳ ದಿವಸ ಆಗಿತ್ತು ರೀ. ನಾ ಹೋಗಿ ಅಂತೂ ನಾನು ನಮ್ಮ ತಂಗಿ ಹೋಗಿ ಭಾಳ ದಿನ ಆಗಿತ್ತು. ನಾವು ಫ್ರೆಂಡ್ಸ್ ಜೋಡಿ ಹೋಗಿದ್ವಲ್ಲ, ಹೀಗಾಗಿ ಅವತ್ತು ಅವರೆಲ್ಲ ಬಂದಿದ್ದರು. ಆದ್ರೆ ನಾವು ಹೋಗಿ ಒಂದು 8-10 ವರ್ಷ ಮೇಲೆ ಆಗ್ಬಿಟ್ಟಿತ್ತು ರೀ. ಹೀಗಾಗಿ ಅದಕ್ಕೆ ಹೆಂಗೆ ಚೇಂಜ್ ಆಗ್ಯದ ಅಂತ ನೋಡ್ಕೊಂಬರೋಣ ಬರ್ರಿ ಅಂತಂದಿದ್ವಿ. ಹೀಗಾಗಿ ಅವರು ಎಲ್ಲ ಬಂದಿದ್ದರು, ಅವ್ರ ಜೋಡಿ ಹೊಂಟಿದ್ದೀವಿ ರೀ. ಆದ್ರೆ ಅವತ್ತು ದರ್ಶನ ಏನು ಮಾಡಲಿಲ್ಲ ನಾವು. ಜಸ್ಟ್ ಹೋಗಿ ನೋಡಿಕೊಂಡು ಮತ್ತು ಹೊರಗೆ ಒಂದು ಸ್ವಲ್ಪ ಏನರ ತಿಂದು ಬಂದ್ವಿ. ಯಾಕಂದ್ರೆ ಮಾರ್ನಿಂಗ್ ಜರ್ನಿ ಮಾಡಿರ್ತೀವಲ್ಲ, ಸುಳ್ಳು ಯಾಕೆ ಮಾರ್ನಿಂಗ್ ಎಲ್ಲ ಫ್ರೆಶ್ ಅಪ್ ಅದಾಗಿ ಹೋಗಿ ದರ್ಶನ ತೊಗೊಂಡ್ರೆ ಚಲೋ ಅನ್ಸುತ್ತಂತಂದು ಹೀಗಾಗಿ ಮಾರ್ನಿಂಗ ಪ್ಲ್ಯಾನ್ ಇತ್ತು ನಮ್ಮದು. ಅವತ್ತು ಬರೀ ಗುಡಿ ಕಡೆ ಅದು ಹೋಗಿ ನೋಡಿಕೊಂಡು ಮತ್ತು ಆಮೇಲೆ ಹೊರಗೆ ಬಂದು ಒಂದು ಸ್ವಲ್ಪ ಏನರ ಸ್ನ್ಯಾಕ್ಸ್ ಅದು ತಿಂದು ಮತ್ತು ಆಮೇಲೆ ಊಟದ ಟೈಮ್ನೂ ಆಗಿತ್ತು. ಮತ್ತು ಹಂಗೆ ಊಟನೂ ಮಾಡ್ಕೊಂಡು ಹೋಗ್ಬಿಟ್ರಾತು. ಮತ್ತು ಅಲ್ಲೇ ಮಲ್ಲೆ ರೂಮಿಗೆ ಹೋದ್ವಿ ಹಗಲೇ ಮಲ್ಲೆ ಬರಲಿಕ್ಕೂ ಆಗೋದಿಲ್ಲ ರೀ. ಅದಕ್ಕೆ ಈವ್ನಿಂಗ್ ಚಹಾ, ಊಟ, ಸ್ನ್ಯಾಕ್ಸ್ ಎಲ್ಲ ಒಮ್ಮೆ ತಿಂದು ಆಮೇಲೆ ರೂಮ್ ಕಡೆ ಅದು ಹೋದ್ರಾತು ಅಂದ್ಕೊಂಡಿದ್ವಿ. ಯಾಕಂತಂದ್ರೆ ಚಹಾ ಕಪ್ಪಿಂತ್ರ ಹಿಡಿದು ಎಲ್ಲ ಎಕ್ಸ್ಪೆನ್ಸಿವ್ ಭಾಳವ. ಎಕ್ಸ್ಪೆನ್ಸಿವ್ ಅಂತಂದ್ರೆ ಸಿಕ್ಕಾಪಟ್ಟೆ ಅಂದ್ರೇನು ಅದು ಈಗ ಎಕ್ಸ್ಪೆನ್ಸಿವ್ ಅಂತಂದ್ರೆ ಹೋಗಲಿ ಬಿಡಿರಿ, ಕೊಟ್ಟಿದ್ದ ಅಮೌಂಟಿಗೆ ತಕ್ಕಂಗಾರ ಅವ್ರು ಫುಡ್ ಕೊಡ್ತಾರೆ ಅಂತ ಅನ್ನೋಂಗಿಲ್ಲ. ಅದು ಎಕ್ಸ್ಪೆಕ್ಟೇಷನ್ಸ್ ಇಡುವಂಗೂ ಇಲ್ಲ ನಾವು. ಯಾಕಂತಂದ್ರೆ ಭಾಳ ರೇಟು ಹಂಗೆ ಅದ ರೀ. ಆದ್ರೆ ನಮ್ಗೇನು ಅಷ್ಟು ಫುಡ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಯಾಕಂತಂದ್ರೆ ಅಲ್ಲಿರೋ ಫುಡ್ಡಿಗೆ, ಯಾಕಂದ್ರೆ ನಾವು ಇಲ್ಲಿ ಕರ್ನಾಟಕದಾಗೆ ಇರೋ ಫುಡ್ಡಿಗೆ ಅಲ್ಲಿ ಫುಡ್ಡಿಗೆ ಭಾಳ ಡಿಫ್ರೆನ್ಸ್ ಆಗುತ್ತೆ. ಅದಾದಮೇಲೆ ಮಾರ್ನಿಂಗ್ ನೋಡಿರಿ, ಇದು ಮಾರ್ನಿಂಗ್ ರೆಡಿಯಾಗಿ ಅಂದ್ರೆ ನಾವು 3 ಗಂಟೆಗೆ ಏನು 3:30ಗೆ ಎದ್ದಿದ್ದೀವಿ ರೀ. ಯಾಕಂತಂದ್ರೆ ಲಘು ದರ್ಶನ ತೊಗೊಂಡು ಲಘು ಬಿಟ್ಬಿಟ್ರಾತು. ಯಾಕಂತಂದ್ರೆ ಹೋಗಿರ್ತೀವಿ ಮತ್ತು ನಮ್ಗೆ ನೈಟ್ ಭಾಳ ಲೇಟಾಗಿ ಹೋದ್ರೂ ಚಲೋ ಅನ್ಸೋದಿಲ್ಲ, ಮತ್ತು ಮನೆಗೆ ಅದು ಕರ್ಕೊಂಬರ್ಲಿಕ್ಕೆ ಲೇಟ್ ಆಗುತ್ತೆ ಅಂತಂದು. ಹಾಗಾಗಿ ನಾವು ಮತ್ತು ಅದು 11 ಗಂಟೆಗೇನು 11:30 ಆಗಿತ್ತು ರೀ ನಾವು ಅಲ್ಲಿ ಬಿಟ್ಟಾಗ. ಹೊಳ್ಳಿ ನಮ್ಮ ಮನೆ ಒಳಗೆ ನಾವು 7 ಗಂಟೆಗೆ ಅದು ಹಿಂಗಿದ್ವಿ. ಆದ್ರೆ ಮಾರ್ನಿಂಗ್ ಲಘುನ ದರ್ಶನ ತೊಗೊಂಡಿದ್ವಿ. ನಾವು ಅಲ್ಲಿ ಹೋಗೋದಕ್ಕೆ 6 ಗಂಟೆ 6:30 ಆಗಿತ್ತು ರೀ. ಈಗ ಇನ್ನೂ ಚುಮು ಚುಮು ಬೆಳಕಿತ್ತು. ಅವತ್ತು ಒಂಥರ ಚಂದನೂ ಇತ್ತು ರೀ, ಕ್ಲೈಮೇಟು ಹಂಗೆ ಇತ್ತು. ಅದಾದಮೇಲೆ ಇದು ನಾಷ್ಟ ಅದೇನು ಮಾಡಿದ್ದಿಲ್ಲ ನಾವು. ಮಾರ್ನಿಂಗ್ ದರ್ಶನ ತೊಗೊಂಬಂದು ನಾಷ್ಟ ಮಾಡಿದ್ರೆ ಆತು ಅಂತ ಅಂದ್ಕೊಂಡಿದ್ವಿ. ಯಾಕಂತಂದ್ರೆ ದರ್ಶನ ತೊಗೊಳಾರ್ದ ನಾಷ್ಟ ಮಾಡಬಾರ್ದು ಅಂತ ಅನ್ನೋದಿತ್ತು. ಅದಾದಮೇಲೆ ಒಂದು ಸ್ವಲ್ಪ ಚಹಾರ ಕುಡಿದು ಹೋದ್ರಾತು, ಒಂದು ಸ್ವಲ್ಪ ಎನರ್ಜಿ ಡ್ರಿಂಕ್ ಎಲ್ಲ ಅದು ಈ ಕಡೆ ಉತ್ತರ ಕರ್ನಾಟಕ ಸೈಡ್ ಮಂದಿಗೆ, ಹಾಗಾಗಿ ಚಹಾ ಕುಡ್ದು ಹೋದ್ರಾತಂತಂದು ಚಹಾ ಅಂಗಡಿ ಕಡೆ ನಿಂತಿದ್ದೀವಿ ರೀ. ಅವರು ಅಲ್ಲಿಯೂ ಶುಗರ್ ಭಾಳ ಕಡಿಮೆ ಹಾಕ್ತಾರೆ ರೀ. ಆ ಕಡೆಯವರು ಏನು ಶುಗರ್ ತಿಂತಾರೋ ಇಲ್ಲೋ ಯಾರಿಗೆ ಗೊತ್ತು. ನಮ್ಗೆ ಈ ಕಡೆಯವ್ರಿಗಂತೂ ಶುಗರ್ ಒಂದು ಸ್ವಲ್ಪ ಹೆಚ್ಚಿಗೆ ಬೇಕು. ಅಲ್ಲಿ ಚಹಾ ಒಳಗೆ ಶುಗರೇ ಇರೋದಿಲ್ಲ, ನಾವು ಕೇಳಿ ಕೇಳಿ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಕುಡ್ದೀವಿ ನೋಡಿರಿ.
ಗೈಸ್, ಇಲ್ಲಿದಿಂತ್ರ ಒಂದು ಮಂತ್ರಾಲಯ ವ್ಯೂ ತೋರಿಸ್ತೀನಿ ನೋಡ್ರಿ, ಹೆಂಗಿರ್ತದ, ಭಾರಿ ಇರ್ತದ. ಗೈಸ್, ನಾವ್ ಇವಾಗ ಹೂವ ತಗೊಳಕ್. ಗೈಸ್, ಈಕಿ ಬರೇ ನಿದ್ಗಣ್ಣೆ ನಿದ್ಗಣ್ಣೆ ಇರ್ತಾಳ ನೋಡ್ರಿ ಈಕಿ, ಯಾವಾಗ ನೋಡ್ತೀವಿ.
ಅವತ್ತು ನಾವು ಹೋಗಿದ್ದು ಹುಣ್ಣಿಮೆನ ಅಮಾವಾಸ್ಯೆ ಆಗೈತೆ ರೀ. ಹಿಂಗಾಗಿ ಅವತ್ತು ಒಂದು ಸ್ವಲ್ಪ ಕ್ರೌಡ್ ಭಾಳ ಇತ್ತು. ಯಾಕಂತಂದ್ರೆ ನಾವಂತೂ ಹೊರಗೆ ನಿಂತ್ರನ ಪಾಳೆ ಹಚ್ಚಿದ್ವಿ. ಯಾಕಂತಂದ್ರೆ ಭಾಳ ಅಂದ್ರೆ ಭಾಳ ಜನ ಇದ್ದರು, ಒಂದು ಸ್ವಲ್ಪ ಜಾಗ ಇದ್ದಿದ್ದಿಲ್ಲ ಕಾಲು ಇಡಲಿಕ್ಕೂ. ಆಮೇಲೆ ನಾವೆಲ್ಲ ದರ್ಶನ ಅದು ಮುಗಿಸ್ಕೊಂಬಂದು ಪ್ರದಕ್ಷಿಣೆ ಅದೆಲ್ಲ ಹಾಕಿ ಆಮೇಲೆ ಒಂದು ಸ್ವಲ್ಪ ಪ್ರಸಾದ ತೊಗೊಳೋದಿತ್ತು ರೀ. ಮತ್ತು ಅವರು ನಮ್ಮ ಫ್ರೆಂಡ್ಸ್ ಅದೆಲ್ಲ ಬಂದಿದ್ದರಲ್ಲ, ಅವ್ರ ಮನೆಯೊಳಗೂ ಏನೇನೋ ಹೇಳಿದ್ರಂತ ಅವರು. ಹೀಗಾಗಿ ತೊಗೊಂಡು ಹೋಗೋದಕ್ಕೆ ಮತ್ತು ಲೇಟ್ ಆಗತ್ತಂತಂದು ನಾವು ಭಾಳ ತನಕನೂ ನಿಂದಿರಲಿಲ್ಲ. ಆದ್ರೆ ದರ್ಶನ ಅದು ಎಲ್ಲ ಚಲೋ ಆತು ರೀ. ಆದ್ರೆ ಇನ್ನು ಈವ್ನಿಂಗ ನಾವು ಒಂದು ಸ್ವಲ್ಪ ತೇರಿಗೆ ಅದು ಬರೋದು ಲೇಟ್ ಆಗ್ಬಿಟ್ಟಿತ್ತು. ಹಿಂಗಾಗಿ ತೇರದೇನು ನೋಡ್ಲಿಕ್ಕೆ ಆಗಲಿಲ್ಲ. ಆದ್ರೆ ಮಾರ್ನಿಂಗ್ ದರ್ಶನ ಅದೆಲ್ಲ ಚಲೋ ಆತು. ಅವತ್ತೊಂದು ಸ್ವಲ್ಪ ಕ್ರೌಡ್ ಇತ್ತು ಅಂತ ಅನ್ನೋದು ಅಷ್ಟೇ ಖರೆ ರೀ. ಆದ್ರೆ ದರ್ಶನ ಅದೆಲ್ಲ ಚಲೋ ಆತು, ಒಂಥರ ಚಂದ. ಅದಾದಮೇಲೆ ಮತ್ತು ನಮ್ಮದು ಬಸ್ಸಿನ ಟೈಮಿಂಗ್ನು ಇತ್ತಲ್ಲ ರೀ, ಹಿಂಗಾಗಿ ಲಘು ಹೋಗೋದಿತ್ತು. ಮತ್ತು ಆಮೇಲೆ ಒಂದು ಸ್ವಲ್ಪ ಮತ್ತೊಂದು ಸಲ ಹೋಗಿ ಪ್ರಸಾದ ಅದೆಲ್ಲ ತೊಗೊಂಡು ಬಂದ್ವಿ. ಮತ್ತು ಯಾಕಂತಂದ್ರೆ ದರ್ಶನ ತೊಗೊಂಡ್ಮೇಲೆ ಒಂದು ಸ್ವಲ್ಪ ಹಸಿವಾಗಿತ್ತು ಅಂತಂದ್ರೆ ಏನಾರ ಏನಾದರೂ ತಿಂದ್ಕೊಂಡು ಆಮೇಲೆ ಹೋಗಿ ದರ್ಶನ ತೊಗೊಂಬಂದ್ರೆ ಆತು ಅಂದ್ಕೊಂಡಿದ್ವಿ. ಯಾಕಂತಂದ್ರೆ ನಾವು ಮುಂಜಾನೆ ಬಂದಿದ್ವಲ್ಲ, ಹಿಂಗೆ ಹಸಿವು ಭಾಳ ಆಗ್ಬಿಟ್ಟಿತ್ತು ರೀ. ಅದಕ್ಕೆ ತಿಂದು ಹೊಳ್ಳಿ ಮತ್ತು ಪ್ರಸಾದಕ್ಕೆ ಅದು ಅಲ್ಲಿಯೂ ಲೈನ್ ಇತ್ತು. ಹೀಗಾಗಿ ಲೈನ್ ಒಳಗೆ ಹೋಗಿ ಮತ್ತು ಪ್ರಸಾದ ಅದು ಎಲ್ಲ ತೊಗೊಂಡು ನಾವು ಮತ್ತು ರೂಮ್ ಅದೆಲ್ಲ ಚೆಕ್ಔಟ್ ಅದು ಮಾಡಿ ಹೊಳೆ ಈ ಕಡೆ ಬಂದಿದ್ವಿ. ಯಾಕಂತಂದ್ರೆ ಮತ್ತು ಅಲ್ಲೆಲ್ಲಿ ಇದು ಮಾಡೋದು ಅಂತಂದು. ಗೈಸ್, ನಾವು ಇನ್ನೂ ಒಂದು ಏನು ತಪ್ಪು ಮಾಡಿದ್ವಪ್ಪ ಅಂತಂದ್ರೆ, ಮಂತ್ರಾಲಯದಾಗ ನಮ್ಗೆ ಮಂತ್ರಾಲಯದಾಗ ರೂಮ್ ಅಂದ್ರೆ ಗುಡಿ ಬಾಜುನೇ ರೂಮ್ ಕೊಡ್ತಾರಂತಾರಲ್ರಿ, ಅಲ್ಲಿ ನಾವು ಹಿಡ್ದಿದ್ದಿಲ್ಲ. ಯಾಕಂತಂದ್ರೆ ಹೊರಗೆ ತೊಗೊಂಡಿದ್ವಿ. ನಮಗೆ ಅದು ಆಮೇಲೆ ಅಲ್ಲಿ ಹೋದ್ಮೇಲೆ ಆನ್ಲೈನ್ ಬುಕ್ಕಿಂಗ್ ಕೇಳಿದ್ವಿ. ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಿರ್ಬೇಕು ಮೊದ್ಲೇಕ. ನಾವು ಹೋಗೋದಕ್ಕಿಂತ ಮುಂಚೆನೇ ಒಂದೆರಡು ದಿನ ಮುಂಚೆ, ಇಲ್ಲಾಂದ್ರೆ ಒಂದು ವಾರದ ಮುಂಚೆ ಮಾಡ್ಕೋಬೇಕಂತ ಅಂದಿದ್ರು. ನಾವು ಅಲ್ಲಿ ಹೋಗಿ ಮಾಡ್ಲಿಕತ್ವಿ. ಹೀಗಾಗಿ ಅವತ್ತು ರೂಮ್ ಎಲ್ಲ ಫುಲ್ ಆಗಿಬಿಟ್ಟಿದ್ದು ರೀ. ನಮಗೆ ಅಲ್ಲೇ ಸಿಗಲಿಲ್ಲ ಮಂತ್ರಾಲಯ ಕಡೆನ. ಅದಕ್ಕೆ ನೀವು ಯಾರಾದರೂ ಹೊಂಟ್ರಿ ಅಂತಂದ್ರೆ ಮೊದ್ಲೇಕ ಅಲ್ಲೇ ರೂಮ್ ಬುಕ್ ಮಾಡ್ಕೊಂಡು ಹೋಗ್ರಿ. ಯಾಕಂತಂದ್ರೆ ಹೊರಗದು ರೂಮ್ಸ್ ಭಾಳ ಎಕ್ಸ್ಪೆನ್ಸಿವ್ ಅದ. ನಾವು ಒಂದು ಏನೇ ಇಲ್ಲಾಂದ್ರೂ ನಾವು ಒಂದು ಆರು ಜನ ಏನೋ ಹೋಗಿದ್ವಿ. ಆರು ಜನ ಅಂದ್ರೂ ಎರಡು ರೂಮ್, ಎರಡು ರೂಮಿಂದ ಈ ಆರು ಜನ ಒಟ್ಟು ಟೋಟಲ್ ನಮ್ಗೆ 6,000 ಏನೋ 4,000 ರೂಪಾಯಿ ಆಗೈತೆ ರೀ. ಅದಕ್ಕೆ ನೀವು ಯಾರಾದರೂ ಹೊಂಟ್ರಿ ಅಂತಂದ್ರೆ ಅಡ್ವಾನ್ಸ್ ರೂಮ್ ಬುಕ್ಕಿಂಗ್ ಮಾಡಿದ್ರಿ ಅಂತಂದ್ರೆ ಮಠದ ಕಡೆನೇ ಇರೋ ರೂಮ್ ಕೊಡ್ತಾರೆ, ಇಲ್ಲ ಹೊರಗೆ ಇರಬೇಕಾಗತ್ತೆ, ಭಾಳ ಎಕ್ಸ್ಪೆನ್ಸಿವ್ ಆಗುತ್ತೆ. ಮತ್ತು ಅದಕ್ಕೆ ಅಡ್ವಾನ್ಸಾಗಿ ಎಲ್ಲ ರೂಮ್ ಅದು ಬುಕ್ ಮಾಡ್ಕೊಂಡು ಹೋಗ್ರಿ. ಮತ್ತು ಅದೇನಿಲ್ಲ, ಇನ್ನೊಂದು ಸಲ ನಮ್ಮ ಗುಡಿ ನೋಡ್ಬೇಕು ಅನ್ನಿಸ್ತು. ಯಾಕಂತಂದ್ರೆ ಎಷ್ಟು ನೋಡಿದ್ರೂ ರಾಯರನ್ನ ಕಡ್ಮೆನೇ. Okay, bye.